ಹಾಯ್ ಎಲ್ಲರಿಗೂ, welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಏನು ಹೇಳಬೇಕು ಅಂತ ಹೊರಟಿದ್ದೀನಿ ಅಂದರೆ, ಸಿಂಪಲ್ಲಾಗಿ ಒಂದು ಮನೆಯಲ್ಲೇ ಮೆಹಂದಿ ಸೊಪ್ಪಿಂದ ಮೆಹಂದಿನ ಯಾವ ಥರ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಫಸ್ಟು ಮೆಹಂದಿ ಎಲೆಗಳನ್ನ ತಗೋಬೇಕು. ಅದು ಗಿಡ ಹಾಕಿರೋರ ಹತ್ರ ಸಿಗುತ್ತೆ. ಅದಕ್ಕೆ ಸ್ವಲ್ಪ ವೀಳ್ಯದೆಲೆ, ಸ್ವಲ್ಪ ಒಂದೆರಡು ಪಿಂಚಷ್ಟು ಅಡಿಕೆ ತೊಗೋಬೇಕು. ಅದನ್ನು ಅಡಿಕೆ ಮತ್ತು ಎಲೆನ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬರೀ ಮೆಹಂದಿ ಎಲೆನೇ ಆಡಿಸ್ಕೊಬೇಕು. ಅದನ್ನಷ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕೋಬೇಕು. ನೀವು ಕೈಗೇನಾದರೂ ಯೂಸ್ ಮಾಡ್ತೀನಿ ಅಂದರೆ ಅಡಿಕೆ ಮತ್ತು ಎಲೆ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ರಂಗನ್ನ ಅದು ಕೊಡುತ್ತೆ, ಎಕ್ಸ್ಟ್ರಾ ಕಲರ್ನ ಕೊಡುತ್ತೆ ಅಂತ. ಇದಿಷ್ಟು ನೀವು ಜಾರ್ಗೆ ಹಾಕೊಂಡ ತಕ್ಷಣ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೋಬೇಕಾಗತ್ತೆ. ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಫುಲ್ ಅದು ನುಣ್ಣಗಾಗಿದ್ರೆ ಚೆನ್ನಾಗಿರುತ್ತೆ ತಲೆಗೆ ಹಚ್ಕೊಳ್ಳೋಕ್ಕೆ ಇಲ್ಲ ಕೈಗೆ ಹಾಕ್ಕೊಳ್ಳೋಕ್ಕೆ. ಇದು ನಮಗೆ ಎಕ್ಸೆಸ್ ಆಫ್ ಹೀಟ್ ಆಗಿದ್ರೆ ಬಾಡಿ ಕೂಲ್ ಮಾಡುತ್ತೆ. ಜೊತೆಗೆ ಇವಾಗ ವೈಟ್ ಹೇರ್ ಇರೋರೆಲ್ಲ ನ್ಯಾಚುರಲ್ ಆಗಿ ಹೇರ್ಗೆ ರೆಮಿಡಿ ಥರ ಯೂಸ್ ಮಾಡ್ಕೊಬೋದು ಇದನ್ನು. ಹೇರ್ ಕಲರ್ ಆಗು ಇರುತ್ತೆ ಮತ್ತು ವೈಟ್ ಹೇರು ಕ್ಲೋಸ್ ಆಗುತ್ತೆ. ಜೊತೆಗೆ ಬಾಡಿಗೆ ತುಂಬ ಬೆನಿಫಿಟ್ ಇದೆ, ಹೇರ್ಗೆ ತಂಪಾಗುತ್ತೆ, ಅಗ್ರಿರೋರಿಗೆಲ್ಲ ಅಗ್ರು ಹೋಗುತ್ತೆ, ಕೂದಲು ಕಲರ್ ಆಗಿ ಸಾಫ್ಟ್ ಮತ್ತು ಶೈನ್ ಆಗಿರುತ್ತೆ. ಈ ಬಿಸಿಲು ಟೈಮಲ್ಲಂತೂ ನಮಗೆ ಕೂಲ್ ಆಗೋಕ್ಕೆ ಮೆಹಂದಿನ ಹಚ್ಬೋದು ಅಂತಲೇ ಹೇಳ್ಬೋದು. ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಬೇಸಿಗೆ ರಜೆ ಬಂತು ಅಂದರೆ ನಮ್ಗೆ ಇದೇ ಕೆಲಸ, ಮೆಹಂದಿ ಸೊಪ್ಪು ಕಿತ್ಕೊಂಡು ಬಂದು ಅರಿಯೋದು, ಕೈಗೆಲ್ಲ ಹಾಕ್ಕೊಳ್ಳೋದು, ರಂಗೆಲ್ಲ ಮಾಡ್ಕೊಳ್ಳೋದು. ಆವಾಗ ಒಂಥರ ತುಂಬ ಚೆನ್ನಾಗಿರ್ತಾ ಇತ್ತು ಇದೆಲ್ಲ. ಬಟ್ ಈಗ ಮೆಹಂದಿ ಸೊಪ್ಪುಗಳೇ ಎಲ್ಲೂ ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಈ ಥರ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ನೀವು ಮಾಡ್ಕೊಂಡು ಯೂಸ್ ಮಾಡಿ. Thank you ಇಲ್ಲಿ ತನಕ ವಿಡಿಯೋನ ವಾಚ್ ಮಾಡಿದ್ದಕ್ಕೆ.